ಐನೂರು ರೂಪಾಯಿಗಿಂತ ಕಡಿಮೆ ಅಮೌಂಟಿಂದು ಫೋನ್ಪೇಲಿ ಫಾಸ್ಟ್ಯಾಗ್ ರೀಚಾರ್ಜ್ ಆಗ್ತಾ ಇರಲ್ಲ. ಅಂಥ ಸಂದರ್ಭದಲ್ಲಿ ಯಾವ ಥರ ಮಾಡೋದು ಅಂತ ನೋಡೋಣ. ಈಗ ಫೋನ್ಪೇ ಮೇನ್ ಪೇಜಿಗೆ ಓಪನ್ ಮಾಡಿಕೊಂಡು ಬ್ಯಾಲೆನ್ಸ್ ಚೆಕ್ ಮಾಡ್ಕೊಳ್ಳೋಣ. ನಮ್ಮದು ಆಲ್ರೆಡಿ ನನ್ನ ಒಂದು ವೆಹಿಕಲ್ದು ಸೇವ್ ಮಾಡಿ ಇಟ್ಟಿದ್ದೀನಿ, I C I C I B ಫಾಸ್ಟ್ಯಾಗ್ದು. ನೋಡಿ, ಇಲ್ಲಿ ನನ್ನ ವೆಹಿಕಲ್ ನಂಬರ್ ತೋರಿಸ್ತಾ ಇದೆ. ಫೋರ್ಟೀನ್ ರುಪೀಸ್ ಮೈನಸ್ ಬ್ಯಾಲೆನ್ಸಲ್ಲಿದೆ, ಸರಿನಾ? ಈಗ ರೀಚಾರ್ಜ್ ಮಾಡಿ ನೋಡ್ತೀನಿ. ಫಿಫ್ಟಿ ರುಪೀಸ್ ಟ್ರೈ ಮಾಡ್ತಾಯಿದ್ದೀನಿ, ಆಗ್ತಾಯಿಲ್ಲ. ಹಂಡ್ರೆಡು ಮಾಡಿದ್ರೂ ಆಗ್ತಾಯಿಲ್ಲ. ಒಂದು ನಿಮಿಷ, ಹಂಡ್ರೆಡ್ ಮಾಡಿದ್ರೂ ಆಗ್ತಾಯಿಲ್ಲ. ಇಂಥ ಸಮಯದಲ್ಲಿ ಏನು ಮಾಡೋದು ಅಂತ ಗೊತ್ತಾಗಲ್ಲ. ಆಗ ಯಾವ ಥರ ರೀಚಾರ್ಜ್ ಕಡಿಮೆ ಐವತ್ತು ಇಪ್ಪತ್ತು ರೂಪಾಯಿ ಅದನ್ನೆಲ್ಲ ಯಾವ ಥರ ರೀಚಾರ್ಜ್ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ. ಬ್ಯಾಕ್ ಬರ್ತಾಯಿದ್ದೀನಿ. ಫೋನ್ಪೇಗೆ ಮೇನ್ ಪೇಜಿಗೆ ಬನ್ನಿ. ಫೋನ್ಪೇಲಿ ಮೇನ್ ಪೇಜಿಗೆ ಬಂದ ತಕ್ಷಣ ಟು ಬ್ಯಾಂಕ್ ಸೆಲ್ಫ್ ಅಕೌಂಟ್ ಅಂತ ಬರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ to any U P I app ಅಂತ ಲಾಸ್ಟ್ ಒನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ U P I add U P I ಅಂತ ಬರುತ್ತೆ. ಯು ಅದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಬೆನಿಫಿಷರಿ I D ಕೇಳುತ್ತೆ, U P I I D. ಅಲ್ಲಿ N E T C dot ನಿಮ್ಮದು vehicle number at the rate ಹಾಕಿ, ನಂದು I C I C ಇರೋದ್ರಿಂದ I C I C I bank code ಹಾಕ್ತಾಯಿದ್ದೀನಿ. ಹಾಕ್ತಿದ್ದಂಗೆ ಇಲ್ಲಿ ನನ್ನ ಹೆಸರು ಶೋ ಆಗುತ್ತೆ, ವೆಹಿಕಲ್ ನಿಮ್ಮ ವೆಹಿಕಲ್ ನಂಬರ್ ಶೋ ಆಗುತ್ತೆ ನೋಡಿ. ಇವಾಗ ಅಲ್ಲಿ ನಾನು ಅದ್ರ ಮೇಲೆ ಕಂಟಿನ್ಯೂ ಕೊಟ್ಟರೆ ಈ ಥರ ನಮ್ಮ ಹೆಸರು ಶೋ ಆಗುತ್ತೆ. ಇಲ್ಲಿ ಒಂದು ಅಮೌಂಟನ್ನು ಎಂಟರ್ ಮಾಡೋಣ. ಸಪೋಸು ಟ್ವೆಂಟಿ ರುಪೀಸು ಟ್ರೈ ಮಾಡ್ತೀನಿ ನೋಡಿ. ಇವಾಗ ಟ್ವೆಂಟಿ ರುಪೀಸ್ ಮಾಡ್ತಾಯಿದ್ದೀನಿ. ಪೇಮೆಂಟ್ ಪ್ರೊಸೆಸಿಂಗಲ್ಲಿದೆ. ಪೇಮೆಂಟ್ ಡನ್ ಆಯಿತು. ಇವಾಗ ಬ್ಯಾಲೆನ್ಸ್ ಚೆಕ್ ಮಾಡೋಣ ಬನ್ನಿ. ಆವಾಗ ಫೋರ್ಟೀನ್ ರುಪೀಸ್ ಮೈನಸ್ ಬ್ಯಾಲೆನ್ಸಲ್ಲಿತ್ತು ಈ ವೆಹಿಕಲ್ ನಂಬರಲ್ಲಿ. ಇವಾಗ ಎಷ್ಟಿದೆ ಅಂತ ತೋರಿಸ್ತೀನಿ ಬನ್ನಿ. ಐದು ರೂಪಾಯಿ ಮಿನಿಮಮ್ ಐದು ರೂಪಾಯಿ ಇರಬೇಕು ಇವಾಗ ಬ್ಯಾಲೆನ್ಸಲ್ಲಿ, ಯಾಕೆಂದರೆ ಹದಿನಾಲ್ಕು ರೂಪಾಯಿ ಮೈನಸ್ ಬ್ಯಾಲೆನ್ಸ್ ಇತ್ತು. ಇಲ್ಲಿ I C I C I bank ನಂದು ಕ್ಲಿಕ್ ಮಾಡ್ತಾಯಿದ್ದೀನಿ.
ವ್ಯೂ ಆಲ್ ಮೇಲೆ ಕೊಡಿ. ಫಾಸ್ಟ್ಯಾಗ್ ಅಂತ ಬರುತ್ತೆ. ಅದ್ರ ಮೇಲೆ ಓಪನ್ ಮಾಡಿ ನೋಡಿದ ತಕ್ಷಣವೇ ಗೊತ್ತಾಗುತ್ತೆ. ಫಾಸ್ಟ್ಯಾಗ್ ಮೇಲೆ ರೀಚಾರ್ಜ್ ಮೇಲೆ ಕ್ಲಿಕ್ ಮಾಡಿ. ನಾನು ಅದು ಇದು I C I C I ಬ್ಯಾಂಕ್ದು ಫಾಸ್ಟ್ಯಾಗ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಫಸ್ಟ್ ವೆಹಿಕಲ್ಲು ನೋಡಿ, ಹದಿನಾಲ್ಕು ರೂಪಾಯಿ ಮೈನಸ್ ಇತ್ತು. ಇವಾಗ ಇಪ್ಪತ್ತು ರೂಪಾಯಿ ರೀಚಾರ್ಜ್ ಮಾಡಾಗಿದೆ. ಐದು ರೂಪಾಯಿ ಎಪ್ಪತ್ತಾರು ಪೈಸೆ ಬ್ಯಾಲೆನ್ಸ್ ತೋರಿಸ್ತಾ ಇದೆ. ಇಪ್ಪತ್ತು ರೂಪಾಯಿ ರೀಚಾರ್ಜ್ ಆಗಿದೆ. ಇವಾಗ ಮತ್ತೆ ಇನ್ನೊಂದು ಹತ್ತು ರೂಪಾಯಿ ರೀಚಾರ್ಜ್ ಮಾಡಿ ತೋರಿಸ್ತೀನಿ ಮತ್ತೇನೆ. ಇವಾಗ ರೀಚಾರ್ಜ್ ಮಾಡಿದ್ನಲ್ಲ, ಅದೇ ಹಿಸ್ಟ್ರಿನಲ್ಲಿ ಲಾಸ್ಟ್ ಇರುತ್ತೆ ನೋಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ E T C toll tag ಅಂತ ಇರುತ್ತೆ. ಅದ್ರ ಮೇಲೇ ಕ್ಲಿಕ್ ಮಾಡಿ ಮತ್ತೆ ಹತ್ತು ರೂಪಾಯಿ ಪೇ ಮಾಡ್ತಾಯಿದ್ದೀನಿ. ಪೇಮೆಂಟ್ ಪ್ರೊಸೆಸಿಂಗಲ್ಲಿದೆ. ಪೇಮೆಂಟ್ ಡನ್ ಆಗಿದೆ. ಐದು ರೂಪಾಯಿ ಎಪ್ಪತ್ತಾರು ಪೈಸೆ ಇತ್ತು ಬ್ಯಾಲೆನ್ಸು. ಇವಾಗ ಹತ್ತು ರೂಪಾಯಿ ಮತ್ತೆ ರೀಚಾರ್ಜ್ ಮಾಡಿದ್ದೀನಿ. ಅಲ್ಲಿಗೆ ಹದಿನೈದು ರೂಪಾಯಿ ಎಪ್ಪತ್ತಾರು ಪೈಸೆ ಬ್ಯಾಲೆನ್ಸ್ ಹೋಗ್ಬೇಕು. ಮತ್ತೆ ಬ್ಯಾಲೆನ್ಸ್ ಚೆಕ್ ಮಾಡೋಣ. ಫಾಸ್ಟ್ಯಾಗ್ ರೀಚಾರ್ಜ್ ಮೇಲೆ ಕ್ಲಿಕ್ ಮಾಡಿ. First I C I C FASTag ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಹದಿನೈದು ರೂಪಾಯಿ ಎಪ್ಪತ್ತಾರು ಪೈಸೆ ಬ್ಯಾಲೆನ್ಸ್ ತೋರಿಸ್ತಾ ಇದೆ. ಈ ಫಾಸ್ಟ್ಯಾಗಲ್ಲಿ ನನಗೆ ಮಿನಿಮಮ್ ಐನೂರು ರೂಪಾಯಿ ಮಾತ್ರ ರೀಚಾರ್ಜ್ ಮಾಡೋಂಥ ಇರುತ್ತೆ. ಅದ್ರ ಮೇಲೆ ಮಾಡ್ಬೋದು, ಅದ್ರ ಒಳಗಡೆ ಯಾವುದೇ ಕಾರಣಕ್ಕೂ ಆಗಲ್ಲ. ಅಂಥ ಸಮಯದಲ್ಲಿ ಈ ಟ್ರಿಕ್ಸು ತುಂಬ ಅನುಕೂಲವಾಗಿದೆ.